ಸರಿ ಇದೆ ಆದ್ರೂ ಕೂಡ ಅದು ಇದೆ ಅಂತ ಹೇಳಿನಪ್ಪ ಹೇಳಿ ಪರ್ಮಿಷನ್ ಕೊಡ್ತಿಲ್ಲ ಅಟ್ಲೀಸ್ಟ್ ಸಹಾಯಕ ಆದ್ರೆ ಪರ್ಮಿಷನ್ ಕೊಟ್ಬಿಟ್ಟೆಲ್ಲ ಸತ್ತೋಗ್ತಿವಲ್ಲ ನಮ್ಮ ರಾಜ್ಯ ಸರ್ಕಾರದವ್ರು ಹೇಳಿದ್ರೆ ನಾವು ಯಾವ್ದೇ ರೀತಿ ಬೈಕ್ ಟ್ಯಾಕ್ಸಿ ಅವ್ರಿಗೆ ಪರ್ಮಿಷನ್ ಕೊಡ್ಬಿಟ್ಟು ಅಂತ ಡೈರೆಕ್ಟ್ ಹೇಳ್ತಾರೆ ಅವರು ಮಿಡಿಲ್ ಕ್ಲಾಸ್ ಪೀಪಲ್ ಒಂದು ಕಾರಲ್ಲಿ ಅಲ್ಲಿ ಮುಂಚೆ ನೂರ ಐವತ್ತ ನೂರು ರೂಪಾಯಿ ನಾನೂರು ರೂಪಾಯಿ ಅಂದ್ರೆ ಯಾರಾದ್ರೂ ಹೋಗಕ್ ಸಾಧ್ಯನಾ ಅದೇ ಬೈಕ್ ಟ್ಯಾಕ್ಸಿಯಲ್ಲಿ ನಾನು ಸರಿಯಾದ ಟೈಮ್ಗೆ ನನಗೆ ಬೇಕಂದ ದರೆಗೆ ನಾನು ಒಂದು ಟೈಮ್ ನಾನು ಹೋಗ್ತಾ ಇದ್ದೆ ಈ ಆರು ಲಕ್ಷ ಕುಟುಂಬಗಳು ನೆಕ್ಸ್ಟ್ ಮತ್ತೆ ಓಟ್ ಹಾಕ್ಬೇಕು ನಾವು ಕೂಡ ಓಟ್ ಹಾಕ್ತಿವಿ ನಮ್ಮ ಕುಟುಂಬದಲ್ಲಿ ಎಷ್ಟು ಜನ ಇದ್ದಾರೆ ಎಲ್ಲರೂ ಕೂಡ ಮತ್ತೆ ನಿಮ್ಗೆ ಓಟ್ ಅಂತ ನಮ್ ಬೈಕ್ ಟ್ಯಾಕ್ಸಿ ಉಳಿಸಿ ಬೈಕ್ ಟ್ಯಾಕ್ಸಿ ಪಾಲಿಸಿಕೊಡಿ ಓಟ್ ಹಾಕ್ತಂತ ಪ್ರಜೆಗಳಿಗೆ ಅವರು ಕೆಲ್ಸಾನ ಬಿಡ್ಸಿ ಆ ಧ್ಯಾನಂತ ಮಾಡಿ ಎಲ್ಲರನ್ನೂ ಮಾನಸಿಕವಾಗಿ ಮನೇಲಿ ಕೂತು ಹಳೋತರ ಮಾಡಿದ್ದಾರೆ ಮಹಿಳೆಯನೇ ಹೋಗಿ ಅದು ನ್ಯಾಯಾಧೀಶರನ್ನ ಕೇಳ್ತಾವ್ರೆ ಬೈಕ್ ಟ್ಯಾಕ್ಸಿ ಬೇಕು ನಮ್ಗೆ ಅಂತ ಹೇಳಿ ಇದಕ್ಕಿಂತ ಇನ್ನೇನು ನಿಮ್ಗೆ ಬೈಕ್ ಟ್ಯಾಕ್ಸಿ ಓಲ್ಸುದಕ್ಕೆ ಏನಿಗೆ ಇತ್ತೀಗೆ ಈಗ ಐನೂರು ರೂಪಾಯಿ ನಾನೂರು ರೂಪಾಯಿ ದುಡ್ಕೊಂಡು ಹೋದ್ರೆ ಮನೆಗೆ ಅದ್ರಲ್ಲಿ ಅರ್ಧ ನಾವಿಲ್ಲೇ ಅದು ಐನೂರು ರೂಪಾಯಿದಲ್ಲಿ ಮುನ್ನೂರು ರೂಪಾಯಿ ನಾನೂರು ರೂಪಾಯಿ ಇಲ್ಲೇ ಕಷ್ಟ ಮಾಡ್ಕೊಂಡು ನೂರು ರೂಪಾಯಿ ತಗೊಂಡೋಗ್ ಮನೆಯಲ್ಲಿ ಏನ್ ನಮ್ಮ ಮಕ್ಳಿಗಾಗಿರ್ಬೋದು ನಮ್ಮ ಮನೆಯವ್ರಿಗಾಗಿರ್ಬೋದು ನಮ್ಮ ಅಪ್ಪ ಅಂಗ ಏನ್ ನಾವು ಅವ್ರ ಸೇವೆ ಫಸ್ಟ್ ನೀವ್ ಹೇಳಿದಾಗ ಕೋರ್ಟ್ ಅಲ್ಲಿ ಏನ್ ಜಜ್ಮೆಂಟ್ ಬರುತ್ತಾ ಇಲ್ಲ ಮುಂದಿಗ್ ದಪ್ತಾರ ನೋಡ್ಬೇಕು ಇಲ್ಲ ದಾರಿ ಏನಂದ್ರೆ ನಾವು ಯಾವ್ದೇ ರೀತಿ ಪ್ರೊಟೆಸ್ಟ್ ಈಗ ನಾವು ಪ್ರೊಟೆಸ್ಟ್ ಅಂದ್ರೆ ನಾವು ಒಂದು ತರಣಿ ಮುಖಾಂತರ ನಾವು ಯಾವ್ದಾದ್ರು ರಾಜ್ಯ ಸರ್ಕಾರಕ್ಕಾಗಿರ್ಬೋದು ಯಾವ್ದಕ್ಕಾಗಿರ್ಬೋದು ನಮ್ಗೆ ಹಕ್ಕಿದೆ ಅದು ಕೂಡ ಪರ್ಮಿಷನ್ ಕೊಡ್ತಾ ಇಲ್ಲ ಇವಾಗ ರಾಜ್ಯ ಸರ್ಕಾರದವರದ್ದು ಕೂಡ ಪರ್ಮಿಷನ್ ಕೊಡ್ತಾ ಇಲ್ಲ ಆದರೆ ಒಂದ್ ವೇಳೆ ಕೊಟ್ಟದ ಪಕ್ಷದಲ್ಲಿ ನಾವು ನೆಕ್ಸ್ಟ್ ಏನೊಂದು ನಾವು ಸಾಯ್ಬೇಕು ಬಿಟ್ರೆ ಬೇರೆ ಏನ್ ಆಪ್ಷನ್ ಇಲ್ಲ ಅದಕ್ಕೆ ಪರ್ಮಿಷನ್ ಕೊಡ್ಬೇಕು ಅವ್ರು ನಿಮ್ಗೆ ಯಾಕಂದ್ರೆ ಧರಣಿ ಮಾಡಕ್ ಪರ್ಮಿಷನ್ ಕೊಡ್ತಾ ಇಲ್ಲ ಯಾಕಂದ್ರೆ ಫ್ರೀಡಂ ಪಾರ್ಕ್ ಏನಾದ್ರು ಫುಲ್ ಧರಣಿಗಳು ನಡ್ತಾ ಇದ್ರೆ ಅವ್ರು ಫುಲ್ ಫ್ರೀಡಂ ಪಾರ್ಕ್ ಮೊನ್ನೆ ನೋಡಿದಿವಿ ಬನ್ನ ಎಲ್ಲಾ ಕೂಡ ಫ್ರೀ ಆಗಿದಾವೆ ಫೀಲ್ಡ್ ಗಳೆಲ್ಲ ಆ ಕಡೆ ಕಡೆ ಎಲ್ಲ ಫ್ರೀ ಇದೆ ಆದ್ರೂ ಕೂಡ ಅದು ಇದೆ ಅಂತ ಹೇಳಿ ನಪ್ಪ ಹೇಳಿ ಪರ್ಮಿಷನ್ ಕೊಡ್ತಿಲ್ಲ ಅಟ್ಲೀಸ್ಟ್ ಆಯ್ಕಾದ್ರೆ ಪರ್ಮಿಷನ್ ಕೊಡ್ಬಿಟ್ಟಿಲ್ಲ ಹೌದು ಹೌದು ಯಾವ್ದು ನಾವು ಹೋಗಿ ಈಗ ಮೂರ್ ಸತಿ ಹೋಗಿದ್ದೀವಿ ವೆಸ್ಟ್ ಡಿ ಸಿ ಪಿ ಹತ್ರ ಹೋಗಿದೀವಿ ಉಪ್ಪರ್ ಪೊಲೀಸ್ಟೇಷನ್ ಹೋಗಿದೀವಿ ಕೇಳಿದ್ರೆ ಇಲ್ಲ ನಾವು ಕೊಡೋದಿಲ್ಲ ನಮ್ಗೆ ಇಂಥವ್ರು ಹೇಳಿದ್ದಾರೆ ನಾವು ಕೂಡ ಚಾನ್ಸ್ ಇಲ್ಲ ಅಂತ ಹೇಳಿ ಮುಖದ ಮೇಲೆ ಹೇಳ್ತವ್ರೆ ಅಂದ್ರೆ ಈಗ ಅವ್ರ ಹೇಳ್ತಾದ್ರೆ ಕೋರ್ಟಲ್ಲಿ ಕೇಸ್ ಇದೆ ಅಂತ ಹೇಳ್ತಾರೆ ಕೋರ್ಟಲ್ಲಿ ಕೇಸ್ ಇರೋದಕ್ಕೆ ನಮ್ಮ ಸಂಘಟನೆ ಕೂಡ ಆಗಿರ್ಬೋದು ನಮ್ಮ ಚಾಲಕರು ಯಾಕೆ ಮಾಡಬಾರ್ದು ನಮ್ಮ ಹಕ್ಕಿಗೆ ನಾವು ಯಾಕೆ ಹೋರಾಟ ಮಾಡಬಾರ್ದು ಅಂತ ನಾನು ಕೇಳ್ತೀನಿ ಅವ್ರಿಗೆ ಆದ್ರೂ ಅವ್ರು ಏನಂತಾರೆ ಇಲ್ಲಪ್ಪ ಕೋರ್ಟ್ ಹೇಳಿದ್ರೆ ನಮಗೆ ನಮ್ಮ ರಾಜ್ಯ ಸರ್ಕಾರದ ಹೇಳಿದ್ರೆ ನಾವು ಯಾವ್ದೇ ರೀತಿ ಬೈಕ್ ಕೇಸ್ ಪರ್ಮಿಷನ್ ಕೊಡ್ಬಿಡ ಅಂತ ಡೈರೆಕ್ಟ್ ಹೇಳ್ತಾರೆ ಅವರು ಅದನ್ನೇ ಹೇಳ್ತಾರೆ ರಾಜಕೀಯ ಮಾಡ್ತಾವೆ ರಾಜ್ಯ ಸರ್ಕಾರದವ್ರು ಏನಂದ್ರೆ ಬೈಕ್ ಟ್ಯಾಕ್ಸ್ ಇದು ಯಾವ್ದೇ ರೀತಿಗೆ ರೋಡ್ ಮೇಲೆ ಮತ್ತೆ ಓರ್ಸೋ ತರ ಮಾಡಬಾರ್ದು ಎಲ್ಲ ರಾಜಕೀಯ ಮಾಡ್ತಾವ್ರ ಅಂತ ಅದನ್ನೇ ಹೇಳ್ತಿರೋದು ರಾಜಕೀಯ ಮಾತ್ರ ರಾಜ್ಯ ಸರ್ಕಾರದವರು ಯಾರು ಅಲ್ಲ ಇವ್ರು ಪೊಲೀಸ್ ಹೇಳ್ತಾವ್ರೆ ಯಾವ್ದೇ ರೀತಿ ಬೈಕ್ ಟ್ಯಾಕ್ಸಿ ಅವರು ಬಂದ್ರೆ ಯಾವುದೇ ರೀತಿ ಪರ್ಮಿಷನ್ ಕೊಡ್ಬೇಕು ಅಂತ ಡೈರೆಕ್ಟ್ ಅವರು ಹೇಳ್ಕೊಟ್ಟು ನಾನ್ ಮೊನ್ನೆ ಡಿಸಿ ಪಿ ಅವ್ರ ಹತ್ರ ಹೋಗಿದ್ವಿ ಡಿ ಸಿ ಹಿಂಗೆ ಹೇಳ್ತಾವ್ರೆ ನಮಗೆ ರಾಮಲಿಂಗರಡ್ನ ಅವರು ಮತ್ತೆ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ ಯಾವ್ದೇ ರೀತಿ ಪರ್ಮಿಷನ್ ಕೊಡಲ್ಲ ಆರ್ನೋ ತಾರೀಕು ಮೇಲೆ ಬನ್ನಿ ಮೊಹರಂ ಇದೆ ಮುಂದಕ್ಕೆ ನೋಡೋಣ ಅಂತ ಹೇಳಿ ಕಳ್ಸಿದ ನಾವು ಹತ್ತನೋ ತಾರೀಕು ಕೇಳಿದ್ದು

ಏನಂದ್ರೆ ಅವ್ರಿಗೆ ದುಡ್ಕೊಂತ ಇದೀವಿ ಕಷ್ಟ ಪಡ್ತಾ ಇದೀವಿ ವೈಟ್ ಪ್ಲೇಟ್ ಆಗಿರ್ಬೋದು ಎಲ್ಲೋ ಪ್ಲೇಟ್ ಆಗಿರ್ಬೋದು ಅದಕ್ಕೆ ರಾಜ್ಯ ಸರ್ಕಾರ ಏನ್ ಕೊಡ್ಬೇಕಂದ್ರೆ ಗೈಡ್ ಲೈನ್ಸ್ ಕೊಡ್ರಿ ವೈಟ್ ಪ್ಲೇಟ್ ಅಲ್ಲಿ ಮಾಡ್ತಾ ಇದ್ರ ನಿಮ್ಗೆ ಈ ತರ ಏನಾದ್ರು ಇನ್ಶೂರೆನ್ಸ್ ಇಲ್ಲಾಂದ್ರೆ ಏನಂತ ಹೇಳಿ ಅದನ್ನ ಇನ್ಸುರೆನ್ಸ್ ಇಲ್ಲ ಅಂತ ಹೇಳೋರಿಗೆ ಈ ತರ ಇದೆ ಅಂತ ಹೇಳಿ ತಿಳಿಸಿ ನೀವು ಇನ್ಸುರೆನ್ಸ್ ಬಗ್ಗೆ ಈಗ ಅದು ಬಿಟ್ರೆ ಬೇರೆ ಏನಿಲ್ಲ ಒಂದು ಪದೋ ಒಳ್ಳೆ ಗಾಡಿ ಯಾವುದೋ ಹದ್ಮೂರ್ ವರ್ಷ ಒಳಗಡೆ ಇರೋ ಗಾಡಿಗಳನ್ನ ಬಳಸುವ ತರ ರೀತಿ ಏನಾದ್ರು ಗೈಡ್ಲೈನ್ಸ್ ಲೈನ್ಸ್ ಪ್ರಾಪರ್ ಆಗಿ ಗೈಡ್ಲೈನ್ಸ್ ಲೈನ್ಸ್ ಕೊಟ್ರೆ ಆ ಗೈಡ್ಲೈನ್ಸ್ ಲೈನ್ಸ್ ಪ್ರಕಾರ ಪಾಲ್ಸೆಕ್ ನಮ್ ಟೆಸ್ಟ್ ಯಾವತ್ತು ರೆಡಿ ಇದೀವಿ ಸರ್ಕಾರ ಅವ್ರಿಗೆ ಇದೇ ಹೇಳೋದೇನಂತಂದ್ರೆ ನೀವು ಏನೇ ಗೈಡ್ಲೈನ್ಸ್ ನಾವು ಪಾಲ್ಸಕ್ಕೆ ರೆಡಿ ಇದೀವಿ ಬಟ್ ನೀವು ಪಾಲಿಸಿ ಎಲ್ಲ ಮಾತಾಡೋಕೆ ಇಲ್ಲ ನೀವು ನಾವು ಯಾವ್ದು ಎಲ್ಲೇ ಹೋದ್ರು ಒಂದು ವಿನಂತಿ ಪತ್ರ ತಗೊಂಡು ಹೋಗಿ ಅವ್ರಿಗೆ ಕೊಟ್ಟು ಮಾತಾಡೋ ಬರೋದು ಅಲ್ಲೂ ರೆಡಿ ಇಲ್ಲ ನೀವು ಮೊನ್ನೆ ಹೋಗಿ ನಮ್ಮ ಚಾಲಕ ಎಲ್ಲರೂ ಸೇರಿ ಅದು ಆರ್ ಟಿತ್ರ ಹೋದ್ರು ಅಲ್ಲೂ ನೀವು ಇಲ್ಲಿ ಸಿಗ್ಲಿಲ್ಲ ಬೇರೆ ಕಡೆ ಹೋದ್ ಅಲ್ಲೂ ಸಿಗ್ಲಿಲ್ಲ ಮತ್ತೆ ನಿಮ್ಮ ಆಫೀಸ್ ಹತ್ರ ಬರ್ತೀವಿ ಅಲ್ಲಿ ಬರ್ತೀವಿ ಆ ನೋಡೋಣ ನಾವು ಅದು ವೈಟ್ ಪ್ಲೈಡ್ ಹಾಕ್ರಿ ವೈಟ್ ಪ್ಲೇಟ್ ಹಾಕ್ರಿ ಅಂತ ಹೇಳಿದ್ರಿ ಈಗ ಕೇಂದ್ರ ಸರ್ಕಾರ ಹೇಳ್ತಾ ಇದೆ ನೀವೊಂದು ಪ್ರೈವೇಟ್ ವೆಹಿಕಲ್ ಅಂದ್ರೆ ನಿಮ್ಮ ಸ್ವಂತ ವೆಹಿಕಲ್ ಪ್ರೈವೇಟ್ ವೆಹಿಕಲ್ ಯೂಸ್ ಮಾಡಬಹುದು ಅಂತ ಹೇಳ್ತಾ ಇದೆ ಅದಕ್ಕೆ ಸಕ್ಸಸ್ ಇದೆ ನೈಂಟಿ ಸೆವೆನ್ ಅಂಡರ್ ತ್ರೀ ಈ ಅಡಿಯಲ್ಲಿ ನೀವು ಬಳಸ್ಕೋಬಹುದು ಅಂತ ಅದು ಕಾನೂನಲ್ಲಿ ಇದೆ ನೀವು ಕಾನೂನೇ ನೋಡ್ಕೊಂಡು ನೋಡಿದೆ ಒಂದೇ ಪಕ್ಷ ನೋಡ್ತಾ ಇದ್ರ ಒಂದೇ ಪಕ್ಷವಾಗಿ ನೋಡ್ಕೊಂಡು ಬೈಕ್ ಟ್ಯಾಕ್ಸಿನೇ ಬೇಡ ಅಂತ ಇದ್ರೆ ಬೈಕ್ ಟ್ಯಾಕ್ಸಿಯಿಂದ ಇವಾಗ ನೀವು ಬೆಂಗಳೂರಲ್ಲಿ ನೋಡಿದ್ರೆ ಎಷ್ಟು ಟ್ರಾಫಿಕ್ ಆಗ್ತಾ ಇದೆ ಬೈಕ್ ಟ್ಯಾಕ್ಸಿ ಇದ್ದಾಗ ತರ್ಟಿ ಟು ಫಾರ್ಟಿ ಪರ್ಸೆಂಟ್ ಕಮ್ಮಿ ಆಗ್ತಿತ್ತು ಈಗ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಹೆಚ್ಚಾಗಿದೆ ಟ್ರಾಫಿಕ್ ಸ್ವಂತ ವೆಹಿಕಲ್ ಬಳಸ್ಕೊಂತಾವ್ರೆ ಒಂದು ಟ್ರಾನ್ಸ್ಪೋರ್ಟ್ ಇನ್ನೊಂದು ಸರ್ಕಾರ ಹೇಳಿದೆ ಪೀಕ್ ಟೈಮ್ ಅಲ್ಲಿ ಕಾರ್ ಚಾರ್ಜ್ ಗಳು ಜಾಸ್ತಿ ಮಾಡಬಹುದು ಅಂತ ಒಂದ್ ಮಿಡಿಲ್ ಕ್ಲಾಸ್ ಪೀಪಲ್ ಒಂದು ಮುಂಚೆ ನೂರ ನೂರು ರೂಪಾಯಿ ನಾನೂರು ರೂಪಾಯಿ ಅಂದ್ರೆ ಯಾರಾದ್ರೂ ಹೋಗಕ್ ಸಾಧ್ಯನಾ ಅದೇ ಬೈಕ್ ಟ್ಯಾಕ್ಸಿಯಲ್ಲಿ ನಾನು ಸರಿಯಾದ ಟೈಮ್ಗೆ ನನಗೆ ಬೇಕಂದ ದರೆಗೆ ನಾನು ಒಂದು ಟೈಮ್ ಹೋಗ್ತಾ ಇದ್ದೆ ಇವಾಗ ಕ್ಯಾಬ್ಲ್ ನಾವು ನೋಡ್ಬೇಕಂದ್ರೆ ನಾನ್ನೂರು ರೂಪಾಯಿ ಎಲ್ಲಿಂದ ಒಂದು ಮಿಡಿಲ್ ಕ್ಲಾಸ್ ಪೀಪಲ್ ಎಲ್ಲಿಂದ ಹೋಗಕ್ಕಾಗತ್ತ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಮೆಟ್ರೋ ಎಲ್ಲಾ ಕಡೆನು ಇಲ್ಲ ಮೆಟ್ರೋ ಅಂತ ಎಲ್ಲಾ ಕಡೆನೂ ಇಲ್ಲ ಇದ್ರು ಕೂಡ ಒಳಗೊಳಗಡೆ ಮತ್ತೆ ಎರಡು ಮೂರು ಕಿಲೋಮೀಟರ್ ನಡ್ಕೊಂಡು ಹೋಗೋಕಾಗಲ್ಲ ಒಂದ್ ವೇಳೆ ಬೇರೆ ಟ್ರಾನ್ಸ್ಪೋರ್ಟ್ ನೋಡ್ಕೊಂಡು ಹೆಚ್ಚು ದರ ಇರುತ್ತೆ ಟೈಮು ಆಗಲ್ಲ ಸೊ ಇದರಿಂದ ದಯವಿಟ್ಟು ರಾಜ್ಯ ಸರ್ಕಾರ ಮತ್ತೆ ಮತ್ತೆ ಹೇಳ್ತಿರೋದೇನಂದ್ರೆ ನಮ್ಮ ಬೈಕ್ ಟ್ಯಾಕ್ಸಿ ಪರ್ಮಿಷನ್ ಕೊಡಿ ಅಂತಾನೆ ಕೇಳ್ತಾ ಇದ್ದೀವಿ ನಾವು ಸರ್ ಇಲ್ಲ ನೋಡಿ ಸರ್ ನಾನು ಹೇಳ್ತಾರೆ ವೋಟ್ ಬ್ಯಾಂಕಿಂಗ್ ನನ್ನ ನನ್ನ ಒಂದು ಒಬ್ಬನೇ ಏನಂದ್ರೆ ವೋಟ್ ಬ್ಯಾಂಕಿಂಗ್ ಅಂತ ನಾನು ಇದನ್ನ ಏನೋ ಮುಂದೆ ಓಟ್ ಪಡ್ಕೊಳ್ಳೋದಕ್ಕೋ ಈ ಬೇರೆ ಈ ಬೇರೆ ಅದಕ್ಕೋ ನಾವು ಅವ್ರನ್ನೇ ನೋಡ್ತಾ ಇದ್ದಾರೆ ಈ ಆರು ಲಕ್ಷ ಕುಟುಂಬಗಳು ನೆಕ್ಸ್ಟ್ ಮತ್ತೆ ಓಟ್ ಹಾಕ್ಬೇಕು ನಾವು ಕೂಡ ಓಟ್ ಹಾಕ್ತಿವಿ ಅರ್ಥ ಮಾಡ್ಕೊಳ್ತೀವಿ ರಾಜ್ಯ ಸರ್ಕಾರದವರು ಅರ್ಥ ಮಾಡ್ಕೊಳ್ಳುವಂತ ವಿಷಯ ಏನಂತಂದ್ರೆ ನಾವು ಕೂಡ ಓಟ್ ಹಾಕ್ತಿವಿ ಇಲ್ಲೇನೆ ಇದನ್ನ ನಿಮ್ಮ ಗಮನಕ್ಕೆ ಬರ್ಬೇಕು ಸಿಎಂ ಗಮನಕ್ಕೆ ಹೋಗಬೇಕು ಡಿ ಕೆ ಶಿವರ್ ಸಾಹೇಬ್ರ ಹತ್ರ ಹೋಗಿ ಈ ಒಂದು ಮುಟ್ಬೇಕು ಬೈಕ್ ಟ್ಯಾಕ್ಸಿ ಓಡಿಸೋರು ಕೂಡ ಕನ್ನಡದವರು ಇದ್ದಾರೆ ಎಂಬತ್ತಕ್ಕಿಂತ ಹೆಚ್ಚು ಪರ್ಸೆಂಟ್ ಇವತ್ತು ಬೈಕ್ ಟ್ಯಾಕ್ಸಿ ಬೈ ಆರು ಲಕ್ಷ ಜನದಲ್ಲಿ ಐದು ಲಕ್ಷ ಐದು ಪಾಯಿಂಟ್ ಟೂ ಲಕ್ಷ ಫೈವ್ ಪಾಯಿಂಟ್ ಟೂ ಲಕ್ಷ ಜನ ಇದ್ದೀವಿ ಇದೀವಿ ಅರ್ಥ ಮಾಡ್ಕೊಳ್ಳಿ ನಮ್ಮ ಕುಟುಂಬದಲ್ಲಿ ಎಷ್ಟು ಜನ ಇದಾರೆ ಎಲ್ಲರೂ ಕೂಡ ಮತ್ತೆ ನಿಮ್ಗೆ ಓಟ್ ಹಾಕ್ಬೇಕು ಅಂತ ನಮ್ಮ ಬೈಕ್ ಟ್ಯಾಕ್ಸಿ ಉಳಿಸಿ ಬೈಕ್ ಟ್ಯಾಕ್ಸಿ ಪಾಲಿಸಿ ಕೊಡಿ ಇದ್ದೀನಿ ಸರ್ ಕಳೆದ ಬಾರಿ ಚುನಾವಣ ಚುನಾವಣೆಯಲ್ಲಿ ನಾವು ಕಾಂಗ್ರೆಸ್ಗೆನೆ ಓಟ್ ಹಾಕಿದ್ದು ಅವರು ಏನಂತ ಹೇಳಿ ಹೇಳಿಕೆ ಕೊಟ್ಟಿದ್ರು ನಿರುದ್ಯೋಗನ ನಿರ್ಮೂಲನೆ ಮಾಡ್ತೀವಿ ಅಂತ ಹೇಳಿದ್ರು ಈಗ ಎಲ್ಲರೂ ಸ್ವಂತ ಉದ್ಯೋಗಗಳನ್ನ ಮಾಡ್ತಾ ಇದೀವಿ ಈಗ ಓಟ್ ಹಾಕ್ತಂಥ ಪ್ರಜೆಗಳಿಗೆ ಅವರು ಕೆಲಸನ ಬಿಡಿಸಿ ಆ ಬ್ಯಾನ್ ಅಂತ ಮಾಡಿ ಎಲ್ಲರನ್ನು ಮಾನಸಿಕವಾಗಿ ಮನೇಲಿ ಕೂತು ಅಳೋ ಥರ ಮಾಡಿದ್ದಾರೆ ಇದು ಆತಿಮೆ ಇದು ಆತಿಮೇಲೆ ಸರ್ಕಾರ ಸರ್ ಇದು ನಾವೆಲ್ಲ ಕಾಂಗ್ರೆಸ್ಗೆಲ್ಲ ಓಟ್ ಮಾಡಿಲ್ವಾ ಈಗ ಸಂಧಿ ಒಳಗಡೆ ಒಳ್ಳೆ ರೋಡ್ ಇರ್ತವೆ ಮಟ್ಟ ಮಣ್ಣೆ ರೋಡ್ ಇರುತ್ತೆ ಬೆಂಗಳೂರು ಇತ್ತೀಚಿನ ಬೆಂಗಳೂರು ರೋಡ್ ಗೆ ನೋಡಿರ್ತೀವಿ ನೀವು ಆ ರೋಡ್ ಅಲ್ಲೆಲ್ಲ ಬೇರೆ ಬೇರೆ ಯಾವ ಟ್ರಾನ್ಸ್ಪೋರ್ಟ್ ಹೋಗಕ್ ಓನ್ಲಿ ಟೂ ವೀಲರ್ ಮಾತ್ರ ಹೋಗಕ್ಕೆ ಸಾಧ್ಯ ಹಾಗೂ ಮಧ್ಯ ತರಗತಿ ಕುಟುಂಬ ಏನ್ ಇವತ್ತು ಗಾರ್ಮೆಂಟ್ಸ್ ಹೋಗ್ತಿರ್ಬೋದು ಬೇರೆ ಬೇರೆ ಕೆಲಸಕ್ಕೆ ಹೋಗ್ತಿರ್ಬೋದು ಅವರೆಲ್ಲರೂ ಕೂಡ ಹದಿನೈದರಿಂದ ಇಪ್ಪತ್ತು ಸಾವಿರ ಒಳಗಡೆ ಸಂಬಳ ಇರುತ್ತೆ ಅವರಿಗೆ ಅಂತವರು ಇವತ್ತು ಬೈಕ್ ಟ್ಯಾಕ್ಸಿನ ಬಳಸ್ಕೊಂಡು ಕಮ್ಮಿ ದರೆಯಲ್ಲಿ ಕಮ್ಮಿ ದರೆಯಲ್ಲಿ ಉಸಿಸ್ಕೊಂಡು ಆ ಟೈಮ್ಗೆ ಟೈಮ್ ಮನೆಗೆ ಹೋಗ್ತಾ ಸೇಫ್ ಆಗಿ ಹೋಗ್ತಾ ಇದಾರೆ ಹೆಣ್ಮಕ್ಳವ್ರು ಸಹ ಮೊನ್ನೆ ಪಿಟಿಷನ್ ಹಾಕಿದ್ದಾರೆ ನಮ್ಮ ಬೈಕ್ ಟ್ಯಾಕ್ಸಿ ಬೇಕಂತ ಹೈಕೋರ್ಟ್ ಆಗಿ ಪಿಟೀಷನ್ ಹಾಕಿದ್ದಾರೆ ಸೊ ಇದಕ್ಕಿಂತ ಇನ್ನೇನ್ ಸೇಫ್ಟಿ ಬೇಕು ಬೈಕ್ ಟ್ಯಾಕ್ಸಿ ಯೂಸ್ ಮಾಡಕ್ಕೆ ಇದಕ್ಕಿಂತ ಇನ್ನೇನ್ ಇದು ಬೇಕು ನಿಮ್ಗೆ ಎಕ್ಸಾಂಪಲ್ ಬೇಕು ಮಹಿಳೆಯರೇ ಹೋಗಿ ಅದು ನ್ಯಾಯಾಧೀಶರನ್ನ ಕೇಳ್ತಾವ್ರೆ ಬೈಕ್ ಟ್ಯಾಕ್ಸಿ ಬೇಕು ನಮ್ಗೆ ಅಂತ ಹೇಳಿ ಇದಕ್ಕಿಂತ ಇನ್ನೇನು ನಿಮ್ಗೆ ಬೈಕ್ ಟ್ಯಾಕ್ಸಿ ಓದಿಸ್ಬೇಕು ಏನು ಬೇಕು ಹಾ ಹಾಕಿದಾರಲ್ಲ ಹೌದು ಮತ್ತೆ ಹೆಲ್ಮಕ್ ಈಗ ಮೊನ್ನೆ ಹೈಕೋರ್ಟ್ ಅಲ್ಲಿ ಹಾಕಿದಾರಲ್ಲ ಮೊನ್ನೆ ಹಾಕಿದ್ದಾರೆ ಏನಂತಂದ್ರೆ ಬೈಕ್ ಟ್ಯಾಕ್ಸಿ ನಮ್ಗೆ ಸೇಫ್ಟಿ ಇದೆ ಹಾಗೂ ಮತ್ತೆ ನಮ್ಗೆ ಸರಳ ದರ ಅಂದ್ರೆ ನಾವು ನಮ್ಗೆ ಬೇಕಾದ ದರ ಎಲ್ಲ ಬರುತ್ತೆ ನಾವು ಆನ್ ಟೈಮ್ಗೆ ಹೋಗ್ತೀವಿ ಅಂತ ಹೇಳಿ ಅವ್ರೇ ಹೇಳ್ತಾವ್ರೆ ಇನ್ ಯಾವ್ರಿ ಬೈಕ್ ಟ್ಯಾಕ್ಸಿ ಬೇಕು ಅಂತ ಎಕ್ಸಾಪಲ್ ಬೇಕು ನಿಮ್ಗೆ ಸರ್ ಇದನ್ನೇ ನಾನು ಹೇಳ್ತಿರೋದು ಆವಾಗಿಂದ ಬೈಕ್ ಟ್ಯಾಕ್ಸಿ ಇರೋದ್ರಿಂದ ಟ್ರಾಫಿಕ್ ಕಮ್ಮಿ ಆಗುತ್ತೆ ಟ್ರಾಫಿಕ್ ಅನ್ನೋದು ಮೂವತ್ತರಿಂದ ನಲವತ್ ಪರ್ಸೆಂಟ್ ಈಗ ಬೆಂಗಳೂರಿ ಕಮ್ಮಿ ಆಗುತ್ತೆ ನಾವು ಯಾರ ವಿರುದ್ಧನೂ ಅಲ್ಲ ನಾವೊಂದು ಆಟೋ ಪರಣ ವಿರುದ್ಧ ಅಲ್ಲ ರಾಜ ನಮ್ಮ ರಾಜ್ಯ ಸರ್ಕಾರ ವಿರುದ್ಧನೂ ಅಲ್ಲ ನಮ್ಗೆ ಬೇಕಾಗಿರೋ ನಮ್ಮ ಹಕ್ಕೇನಂದ್ರೆ ಬೈಕ್ ಟ್ಯಾಕ್ಸಿ ನಮ್ಗೆ ದುಡಿಯೋಕೊಂದು ದಾರಿ ಇದೆ ಆ ದಾರಿನ ದಯವಿಟ್ಟು ಮುಚ್ಚಬೇಡಿ ನಮ್ಗೆ ದಾರಿ ಹೆಂಗಿದೆ ಹಂಗೆ ಅದರಲ್ಲಿ ಬೇಕಾದ್ರೆ ನೀವು ತಾರೋಡ್ ಹಾಕ್ತಿರೋ ಸಿಮೆಂಟ್ ರೋಡ್ ಹಾಕ್ತಿರೋ ಅದು ನಿಮ್ ಇಷ್ಟ ಅದ್ರಲ್ಲಿ ಹತ್ಕೊಂಡು ಹೋಗ್ತಿವಿ ಇವಾಗ ಮಂಡೋಡಲ್ಲಿ ಹೋಗ್ತಾ ಇದೀವಿ ನೀವು ತಾರೋಡ್ ಹಾಕಿದ್ರೆ ತಾರಾಡಲ್ಲಿ ಹೋಗ್ತಿವಿ ಸಿಮೆಂಟ್ ರೋಡ್ ಸಿಮೆಂಟ್ ರೋಡ್ ಹೋಗ್ತೀವಿ ಆ ರೀತಿ ನೀವು ನಮ್ಗೆ ರೂಲ್ಸ್ ಕೊಟ್ಟರೆ ಆ ರೂಲ್ಸ್ ಪ್ರಕಾರ ನಾವು ಮುಂದಕ್ಕೆ ಹೋಗ್ತೀವಿ ಮತ್ತೆ ಬೇರೆಯವ್ರ ಬಗ್ಗೆ ನಾನು ಮಾತಾಡಕ್ಕೆ ಇಷ್ಟಪಡಲ್ಲ ಯಾಕಂದ್ರೆ ಅದು ನಾನೇನೋ ಮಾತಾಡೋದು ಇವ್ರು ಯಾಕೆ ಮಾತಾಡೋದು ಅಂತ ಟೋಲ್ ಮಾಡೋದು ಬೇಡ ನನ್ಗೆ ಯಾಕಂದ್ರೆ ನನ್ನ ಬೈಕ್ ಟ್ಯಾಕ್ಸಿಗೆ ವ್ಯಕ್ತವಾಗಿ ಹಾಗೂ ನನ್ನ ನಂಬ್ಕೊಂಡಿರೋ ಆರು ಲಕ್ಷ ಜನಕ್ಕೆ ನಾನು ಇವತ್ತು ಬೈಕ್ ಟ್ಯಾಕ್ಸಿ ಬೇಕು ಅಂತ ಹೇಳಿ ರಾಜ್ಯ ಸರ್ಕಾರ ಕೇಳ್ತಾ ಇದೀನಿ ಸರಿ ಇವಾಗ ಇ ಕಾಮರ್ಸ್ ಅಂದ್ರೆ ಇ ಕಾಮರ್ಸ್ ಆಗಿರ್ಬೋದು ಫುಡ್ ಆಗಿರ್ಬೋದು ಬೇರೆ ಬೇರೆ ಇದಾವಲ್ಲ ಅದ್ರಲ್ಲಿ ಆಲ್ರೆಡಿ ಅವ್ರಿಗೆ ಸಾಕಾಗಿಲ್ದೆ ಅಂದ್ರೆ ಹೆಚ್ಚು ಜನ ಇದ್ದಾರೆ ಈಗ ಫುಡ್ ಡೆಲಿವರಿ ಮಾಡ್ತಿರೋ ಒಂದು ಲಕ್ಷ ಜನ ಇದ್ದಾರೆ ಅವ್ರಿಗೆ ಡ್ಯೂಟಿಗಳಿಲ್ಲ ಈಗ ನಾವು ಆರು ಲಕ್ಷ ಜನ ಒಂದೊಂದ್ ಒಂದು ಸ್ಪ್ರೆಡ್ ಆದ್ರೂ ಕೂಡ ಈಗ ಆಲ್ರೆಡಿ ಮೂವತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿ ಕೊಡ್ತಾರೆ ಪರ್ ಡೆಲಿವರಿಗರ್ ತ್ರೀ ಕಿಲೋಮೀಟರ್ಸ್ ಫೋರ್ ಕಿಲೋಮೀಟರ್ಸ್ಗೆ ನಾವೆಲ್ಲರೂ ಹೋಗಿ ಸೇರ್ಕೊಂಡ್ರೆ ಅದಕ್ಕಿನ್ನೂ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಬಂದ್ಬಿಡುತ್ತೆ ಯಾಕಂದ್ರೆ ಕಸ್ಟಮರ್ ಕಮ್ಮಿ ಆಗ್ತಾರೆ ಎತ್ಕೊಡೋ ಜಾಸ್ತಿ ಆಗ್ತಾರೆ ಸೊ ಆದ್ರಿಂದ ಬೈಕ್ ಟ್ಯಾಕ್ಸಿ ಎಲ್ಲರಿಗೂ ಅನುಕೂಲ ಆಗಿರುತ್ತೆ ಒಂದೊಂದು ಏನಂದ್ರೆ ಈಗ ನಾನೇ ಮೊನ್ನೆ ಮಾಡಿದ್ದೀನಿ ಅದು ಫುಡ್ ಡೆಲಿವರಿ ಮಾಡಿದ್ದೀನಿ ಬೆಳಗ್ಗೆ ಒಂಬತ್ತುವರೆಯಿಂದ ಸಂಜೆ ಆರೂವರೆ ತನಕ ಮಾಡಿದೀನಿ ನಾನೂರು ರೂಪಾಯಿ ಮಾಡಿದ್ದೆ ನಾನೂರ ಐವತ್ತು ರೂಪಾಯಿ ಆಗಿದೆ ಆ ನಾನೂರ ಹತ್ತು ರೂಪಾಯಿ ಆಗಿರೋದ್ರಿಂದ ಪೆಟ್ರೋಲ್ ಎಷ್ಟು ಖರ್ಚಾಗಿರುತ್ತೆ ನಾನು ಕುತ್ಕೊಂಡು ಕೂತ್ಕೊಂಡು ಬೆಳಗ್ಗೆ ಸಂಜೆ ಗಾಳಿಯಲ್ಲಿ ಕುತ್ಕೋಬೇಕು ಒಂದು ಅದ್ರಲ್ಲಿ ಕೆಲಸ ತಪ್ಪ ಅಂತ ಹೇಳ್ತಿಲ್ಲ ಬಟ್ ಏನಂದ್ರೆ ಕೆಲಸ ಮಾಡ್ಬೋದು ಬಟ್ ಏನಾದ್ರೂ ಅಷ್ಟೊಂದು ಅರ್ನಿಂಗ್ಸ್ ಇಲ್ಲ ಇತ್ತೀಚೆಗೆ ಬೆಂಗಳೂರಲ್ಲಿ ಆಗಿರೋ ಹೆಚ್ಚೆಲ್ಲ ರೇಟ್ಗಳು ದರಗಳೆಲ್ಲ ಹೇರಿಕೆ ಆಗಿದಾವೆ ಒಂದು ತರಕಾರಿಯಿಂದ ಹಿಡಿದು ಮನೆ ದಿನಸುಗಳಾಗಿರ್ಬೋದು ಎಲ್ಲ ಪೆಟ್ರೋಲ್ ರೇಟ್ ಸಮೇತ ಎಲ್ಲ ಜಾಸ್ತಿ ಆಗಿದೆ ಇತ್ತೀಚೆಗೆ ಈಗ ಐನೂರು ರೂಪಾಯಿ ನಾನೂರು ರೂಪಾಯಿ ದುಡ್ಕೊಂಡು ಹೋದ್ರೆ ಮನೆಗೆ ಅದ್ರಲ್ಲಿ ಅರ್ಧ ಅದು ಐನೂರು ರೂಪಾಯಿದಲ್ಲಿ ಮುನ್ನೂರು ರೂಪಾಯಿ ನಾನೂರು ರೂಪಾಯಿ ಇಲ್ಲೇ ಖರ್ಚು ಮಾಡ್ಕೊಂಡು ಹೋಗುದು ನೂರು ರೂಪಾಯಿ ತೊಗೊಂಡೋಗಿ ಮನೆಯಲ್ಲಿ ಏನ್ ನಮ್ಮ ಮಕ್ಳಿಗಾಗಿರ್ಬೋದು ನಮ್ಮ ಮನೆಯವ್ರಿಗೆ ಆಗಿರ್ಬೋದು ನಮ್ಮ ಅಪ್ಪ ಅಮ್ಮಗೆ ಏನ್ ನಾವು ಅವ್ರ ಸೇವೆ ಕೊಡಕ್ಕಾಗತ್ತೆ ಒಂದ್ ಯಾವ್ದೋ ಒಂದು ಟ್ಯಾಬ್ಲೆಟ್ ಕೊಡೋಕಾಗಲ್ಲ ಒಂದ್ ಯಾವುದೋ ಮನೆಗೆ ಮಕ್ಕಳಿಗೆ ಏನಾದ್ರು ಕೇಳ್ತಾರೆ ತಿನಗೆ ಏನಾದ್ರು ಕೇಳ್ತಾರೆ ಒಂದು ಚಾಕ್ಲೇಟ್ ಬಿಸ್ಕಟ್ ಅದು ಕೂಡ ಕುಡಿಸ್ಬೇಕು ಮತ್ತೆ ನೀನು ಅವಾಗ ಜೀವನ ಜೀವನ ಮಾಡಬೇಕು ಅದಕ್ಕೆ ಹೇಳ್ತಿರೋ ರಾಜ್ಯ ಸರ್ಕಾರ ಅಟ್ಲೀಸ್ಟ್ ಇದು ಕುಡಿಯೋಕೆ ಕುಡಿದ ಪಕ್ಷದಲ್ಲಿ ಅಟ್ಲೀಸ್ಟ್ ಎಲ್ಲರಿಗೂ ನೇನ ಸಹ ಒಂದು ಪರ್ಮಿಷನ್ ಕೊಟ್ಬಿಡ್ ಗೌರ್ಮೆಂಟ್ ಕಡೆಯಿಂದ ಈ ತರ ಎಲ್ಲಾರು ಬಟ್ಟೆ ಸತೋಗ್ರಿ ಅಂತ ಹೇಳಿ ಒಂದು ಹೇಳಿಕೆ ಕೊಡ್ಬಿಡಕ್ಕೆ ಸತ್ತೋಗ್ತಿವಿ ಎಲ್ಲರೂ ಅದು ಆನಂದದಿಂದ ಸತ್ತೋಗ್ತಿವಿ ಯಾಕಂದ್ರೆ ನಮ್ ರಾಜ ಸರ್ಕಾರ ಎಷ್ಟು ಮಟ್ಟಿಗೆ ಜನಕ್ಕೆ ಸೇವೆ ಮಾಡ್ತಾ ಇದೆ ಅಂತ ಹೇಳಿ ನಾವು ಆರಾಮಾಗಿ ಆನಂದವಾಗಿ ಸತ್ತೋಗ್ತಿವಿ